ಅಲ್ಲಿಗೆ ರಾಜ್ಯದ ಒಟ್ಟು ಸಾಲ ಇದನ್ನೂ ಸೇರಿಸಿದ್ರೆ ಏಳು ಲಕ್ಷ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ ಆದಂಗಾಯಿತು ರಾಜ್ಯದ ಒಟ್ಟು ಸಾಲ ಆಯಿತು. ಕಳೆದ ಎರಡು ವರ್ಷದ ಸಾಲ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿನಾರು ಕೋಟಿ. ಎಲ್ಲೆಲ್ಲಿಂದ ಎಷ್ಟೆಷ್ಟು ದುಡ್ಡು ಬರುತ್ತೆ ಅದೆಲ್ಲ ಲೆಕ್ಕಾಚಾರ ಇದೆ. ಪೂರ್ತಿ ಡೀಟೇಲಾಗಿ ಹೇಳ್ತಾ ಹೋದರೆ ನಿಮಗೂ ಟೂ ಮಚ್ ಆಫ್ ನಂಬರ್ಸ್ ಅನಿಸುತ್ತೆ. ಇಲಾಖಾವಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅದರ ಸಂಖ್ಯೆ ಇದೆ. ಗ್ರಾಮೀಣಾಭಿವೃದ್ಧಿ, ಇಂಧನ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ನಗರಾಭಿವೃದ್ಧಿ, ಇಲಾಖಾವಾರು ವಿವರಗಳಿದ್ದಾವೆ. ಗ್ರಾಫಿಕ್ನಲ್ಲಿ ಒಂದ್ಸಲ ಪ್ಲೇ ಆಗಿಬಿಡಲಿ ಎಲ್ಲವೂ. ಇನ್ನು ಗ್ಯಾರಂಟಿಗಳ ವಿಷಯ, ಗೃಹಲಕ್ಷ್ಮಿಗೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದಾರೆ. ಗೃಹ ಜ್ಯೋತಿಗೆ ಹತ್ತು ಸಾವಿರದ ನೂರು ಕೋಟಿ ರೂಪಾಯಿ, ಶಕ್ತಿ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ, ಅನ್ನಭಾಗ್ಯ ಇಲಾಖೆಗೆ ಕೊಟ್ಟಿರುವ ಅನುದಾನದಲ್ಲೇ ಅನ್ನಭಾಗ್ಯ ಖರ್ಚು ಮಾಡಬೇಕು ಅಂತಿದೆ. ಯುವ ನಿಧಿ ನಿರುದ್ಯೋಗಿಗಳಿಗೆ ಬಜೆಟ್ ಕಾಪಿಲಿ ಹುಡುಕಿರಿ ಯುವ ನಿಧಿ ಕಾಣಿಸ್ಲಿಲ್ಲ ಅದರಲ್ಲಿ, ಬಟ್ ಇಲಾಖೆಯಲ್ಲಿ ಕೊಟ್ಟಿರ ಅಂದರೆ ಪಂಚ ಯೋಜನೆಗಳು ಯಥಾವತ್ತಾಗಿ ಮುಂದುವರಿತವೆ ಅಂತ ಒಂದ್ಸಲ ಅಂದರು ಸಿದ್ದರಾಮಯ್ಯನವರು. ಅಲ್ಲಿಗೆ ಯುವ ನಿಧಿ ಕೂಡ ಇಲಾಖೆಗೆ ಕೊಟ್ಟಿರುವ ಅನುದಾನದಲ್ಲೇ ಬಳಕೆಯಾಗತ್ತೆ ಅಂತ ಅರ್ಥ. ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿ ರೂಪಾಯಿ ಗ್ಯಾರಂಟಿಗಾಗಿ ಮೀಸಲಾಗಿಟ್ಟಿದ್ದಾರೆ. ಕಳೆದ ಸಲ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇತ್ತು. ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಐದು ಗ್ಯಾರಂಟಿಗಳನ್ನು ಸೇರಿಸಿ ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿ ಎರಡು ಗ್ಯಾರಂಟಿಗಳನ್ನು ಬಿಟ್ಟಿದ್ದು, ಅನ್ನಭಾಗ್ಯ ಮತ್ತು ಯುವ ನಿಧಿಯನ್ನು ಬಿಟ್ಟು ಅದು ಇಲಾಖೆ ಹಂಚಿಕೆಯಲ್ಲಿ ಬರುತ್ತದು. ಅಲ್ಲಿಗೆ ಬಂಡವಾಳ ವೆಚ್ಚ ಅರವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಆಯಿತು ಕ್ಯಾಪಿಟಲ್ ಎಕ್ಸ್ಪೆಂಡಿಚರು. ಗ್ಯಾರಂಟಿಯ ಖರ್ಚು ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿ ಆಯಿತು. ಕಳೆದ ಸಲ ಹೆಚ್ಚು ಕಡಿಮೆ ಸೇಮ್ ಸೇಮ್ ಇತ್ತಿದು. ಈ ಸಲ ಬಂಡವಾಳ ವೆಚ್ಚ ಜಾಸ್ತಿ ಆಗಿದೆ. ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಟೋಟಲ್ ಲೆಕ್ಕ ಹಾಕಿದ್ರೆ ನಲವತ್ತೆರಡು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಕೊಟ್ಟಂಗೆ ಅನ್ನಿಸ್ತಾ ಇದೆ. S C S T O B C ಗುತ್ತಿಗೆದಾರರಿಗೆ ಮೀಸಲಿತ್ತಲ್ಲ, ಅದು ಒಂದು ಕೋಟಿಯ ತನಕದ ಕಾಮಗಾರಿ ಇತ್ತು ಇಲ್ಲಿ ತನಕ. ಅದನ್ನು ಎರಡು ಕೋಟಿ ರೂಪಾಯಿಗಳ ತನಕದ ಕಾಮಗಾರಿಯಲ್ಲಿ ಪರ್ಸೆಂಟೇಜ್ ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟು ಅನ್ನೋದನ್ನು ಹೇಳಿದ್ದೀವಿ, ಅಷ್ಟನ್ನು ಮೀಸಲಾಗಿಡಬೇಕು ಅಂತಾಗಿದೆ. ನಟ್ಟು ಸಿನಿಮಾ ರಂಗದವರ ನಟ್ಟು ಬೋಲ್ಟು ಟೈಟ್ ಮಾಡೋ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ರು. ಈ ಮಲ್ಟಿಪ್ಲೆಕ್ಸ್ ಸೇರಿದಂತೆ ಎಲ್ಲ ಚಿತ್ರಮಂದಿರಗಳಲ್ಲಿ ಇನ್ನೂರು ರೂಪಾಯಿಗಿಂತ ಜಾಸ್ತಿ ಟಿಕೆಟ್ ರೇಟ್ ಇಡಂಗಿಲ್ಲ ಅಂತ ಮಾಡಿದ್ದಾರೆ. ಇದ್ರ ಬಗ್ಗೆ ಒಂಚೂರು ಕನ್ಫ್ಯೂಷನ್ ಇದೆ, ಸಿನಿಮಾ ರಂಗದವ್ರಿಗೆ ಕನ್ಫ್ಯೂಷನ್ ಇದೆ. ಈಗ ಪಿ we are, INOX ಎಲ್ಲ ಇದಾವಲ್ಲ, ಮ್ಯಾಕ್ಸಿಮಮ್ ಇನ್ನೂರು ರೂಪಾಯಿ. ಕೆಲವರು ಬಹಳ ಐಷಾರಾಮಿ ವ್ಯವಸ್ಥೆಗಳನ್ನು ಮಾಡಿರ್ತಾರಪ್ಪ, ಗೋಲ್ಡ್ ಕ್ಲಾಸ್ ಅಂತಿದೆ, ತುಂಬ ಕಡಿಮೆ ಜನ ಇರ್ತಾರೆ, ಬಹಳ ಐಷಾರಾಮಿ, ಅಲ್ಲೂ ಇನ್ನೂರು ರೂಪಾಯಿನೇ ತಗೋಬೇಕಾ? ಅದರದ್ದು ಡೀಟೇಲ್ಸ್ ಬರಬೇಕಾಗಿದೆ. ನಾನು ಸಿನಿಮಾದವ್ರದ್ದು ರಿಯಾಕ್ಷನ್ ಏನಾದ್ರು ಬಂದಿದೆಯಾ ಅಂದಿಲ್ಲ, ಅವ್ರಿಗೂ ಇನ್ನೂ ಕನ್ಫ್ಯೂಷನ್ ಇದೆ ಇದ್ರದ್ದು ಅಂತ.
ಒಂದು ಕೋಟಿ ಇದ್ದ S C S T O B C ಮೀಸಲಾತಿನ ಎರಡು ಕೋಟಿಗೆ ಮಾಡಿದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಮೂಲಸೌಕರ್ಯ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ, ಕಟ್ಟಡ ಕಾರ್ಮಿಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏಳ್ನೂರ ಐವತ್ತು ಕೋಟಿ ಇತ್ಯಾದಿ ಇತ್ಯಾದಿ. ಜಲಜೀವನ್ ಮಿಷನ್ಗಾಗಿ ರಾಜ್ಯದಿಂದ ಆರು ಸಾವಿರದ ಐವತ್ತು ಕೋಟಿ, ಕಲ್ಯಾಣ ಕರ್ನಾಟಕ ಪ್ರದೇಶಗಳ ಅಭಿವೃದ್ಧಿಗೆ ಐದು ಸಾವಿರ ಕೋಟಿ ಇತ್ಯಾದಿ ಇತ್ಯಾದಿ ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್ ಡಿಸಿಷನ್ಸ್ ಅಂದರೆ ಮೈಸೂರಿನಲ್ಲಿ ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಚಿತ್ರನಗರಿ ಫಿಲಂ ಸಿಟಿ ನಿರ್ಮಾಣಕ್ಕೆ ಐನೂರು ಕೋಟಿ ಇಡ್ತಾರಂತೆ. ರನ್ವೇ, ಮೈಸೂರು ಏರ್ಪೋರ್ಟಿನ ರನ್ವೇ ವಿಸ್ತರಣೆಗೆ ಭೂಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಮುನ್ನೂರ ಹತ್ತೊಂಬತ್ತು ಕೋಟಿ. ಮಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ cruise, water metro, coastal berth ಇತ್ಯಾದಿ ಇತ್ಯಾದಿ ಅನೌನ್ಸ್ ಆಗಿದೆ. ರಾಜ್ಯ ಹೆದ್ದಾರಿ, ಜಿಲ್ಲಾ ರಸ್ತೆ ಅಭಿವೃದ್ಧಿ ಸೇರಿ ನಾಲ್ಕು ಸಾವಿರದ ಎಂಟುನೂರ ನಲವತ್ತೆಂಟು ಕೋಟಿ, ಒಂದು ಸಾವಿರ ಕೋಟಿಯಲ್ಲಿ ಮೂವತ್ತೊಂಬತ್ತು ಸೇತುವೆಗಳ ರಿಪೇರಿ ಇತ್ಯಾದಿ ಇತ್ಯಾದಿ ಹೇಳಿದ್ದಾರೆ. ಆಶಾ ಕಾರ್ಯಕರ್ತೆಯರ ಗೌರವಧನ ಒಂದು ಸಾವಿರ ರೂಪಾಯಿ ಜಾಸ್ತಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ, ಅಂಗನವಾಡಿ ಸಹಾಯಕರಿಗೆ ಸಹಾಯಕಿಯರಿಗೆ ಏಳ್ನೂರ ಐವತ್ತು ಜಾಸ್ತಿ, ಕಲಾವಿದರ ಮಾಶಾಸನ ಎರಡು ಸಾವಿರದ ಎರಡೂವರೆ ಸಾವಿರ ಆಗುತ್ತೆ. ಅರವತ್ತು ಜನ ಕ್ರೀಡಾಪಟುಗಳಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸಿಗೆ ತಯಾರಾಗೋದಕ್ಕೆ ಒಬ್ಬೊಬ್ಬರಿಗೆ ಹತ್ತತ್ತು ಲಕ್ಷ ರೂಪಾಯಿ ಪ್ರೋತ್ಸಾಹಧನ. ಮುಜರಾಯಿ ಇಲಾಖೆಯಲ್ಲಿ ಅರ್ಚಕರ ವಾರ್ಷಿಕ ತಸ್ತಿಕ್ಕಿತ್ತಲ್ಲ, ಅದು ಅರವತ್ತು ಸಾವಿರದಿಂದ ಎಪ್ಪತ್ತೆರಡು ಸಾವಿರಕ್ಕೆ ಏರಿಕೆಯಾಗಿದೆ ವಾರ್ಷಿಕ ಆ್ಯನ್ಯುವಲ್ ಅದು. ಏಳನೇ ಆಯೋಗದ ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ಸರ್ಕಾರಿ ನೌಕರರ ಸಂಬಳ ಜಾಸ್ತಿ ಮಾಡೋದಕ್ಕೆ ಹತ್ತೊಂಬತ್ತು ಸಾವಿರದ ನಾನ್ನೂರ ಒಂದು ಕೋಟಿ. ಎಲ್ಲ ನಕ್ಸಲರ ಸರೆಂಡರ್ ಆದರೂ ಇನ್ನು ಮುಂದೆ ನಕ್ಸಲ್ ಆ್ಯಂಟಿ ನಕ್ಸಲ್ ಫೋರ್ಸ್ ಹಾಕಬೇಕು ಅಂತ ಎ ಎನ್ ಎಫ್ ಅನ್ನು ಬಂದ್ ಮಾಡಿದ್ದಾರೆ. P M E drive, P M E bus ಯೋಜನೆ ಅಡಿಯಲ್ಲಿ ಹದಿನಾಲ್ಕು ಸಾವಿರದ ಏಳ್ನೂರ ಐವತ್ತು ಹೊಸ ಬಸ್ ತಗೋತಾರಂತೆ, ಇ ವಿ ಬಸ್ಸು. ಇನ್ನು definitely B B M P ಚುನಾವಣೆಗಳ ಬರೋದಿದೆ, ಅದನ್ನು ಗಮನದಲ್ಲಿಟ್ಕೊಂಡು ಬೆಂಗಳೂರಿಗೆ ಭರ್ಪೂರ ಘೋಷಣೆಗಳಾಗಿದ್ದಾವೆ. ಇದೇನು ತಪ್ಪು ಅಂತಲ್ಲ. ಮೊನ್ನೆ ಸೆಂಟ್ರಲ್ ಬಜೆಟ್ ಇತ್ತು, ನಿರ್ಮಲಾ ಸೀತಾರಾಮನ್ ಅವರು ಎಷ್ಟು ಸಲ ಬಿಹಾರ ಬಿಹಾರ ಬಿಹಾರದಲ್ಲಿ ಅದು ಇದು ಬಿಹಾರದಲ್ಲಿ ಇದು ಅಂತಿದ್ರು. ಬಿಹಾರದಲ್ಲಿ ಚುನಾವಣೆ ಬರ್ತಾ ಇದೆ ಅನ್ನೋ ಕಾರಣಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.